ಯಾದಗಿರಿ ಜಿಲ್ಲೆಯ ಶಹಾಪುರದಲ್ಲಿ ಗಣೇಶ ವಿಸರ್ಜನೆಯ ಶೋಭಾಯಾತ್ರೆ ಇದೆ. ಅದರಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ನಮ್ಮೆಲ್ಲ ಯುವಕರು ಕೇಳ್ಕೊಂಡಿದ್ರು. ಹಾಗಾಗಿ ನಾನು ಇವತ್ತು ಇಲ್ಲಿಗೆ ಬಂದಿದ್ದೀನಿ. ರಾಜ್ಯಾದ್ಯಂತ ಬಹಳ ಕಡೆ ಈ ಸರಿ ವಿಜೃಂಭಣೆಯಿಂದ ಗಣೇಶೋತ್ಸವದ ಮೆರವಣಿಗೆಗಳು ನಡೀತಾ ಇದೆ. ಇನ್ನೂ ಬೃಹತ್ತಾದಂಥ ಮೆರವಣಿಗೆಗಳು ಚಿತ್ರದುರ್ಗದಲ್ಲಿ, ದಾವಣಗೆರೆಯಲ್ಲಿ, ಶಿವಮೊಗ್ಗದಲ್ಲಿ ಹಾಗೂ ಬೇರೆ ಬೇರೆ ಕಡೆ ನಡೆಯೋದಿದೆ. ಈ ಭಾಗದಲ್ಲಿ ಇದು ಶಹಾಪುರದಲ್ಲೂ ಕೂಡ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರ್ತಾರೆ, ಬರಬೇಕು ಅಪೇಕ್ಷೆ ಇದೆ ಅಂತೇಳಿ ಹೇಳಿದರು. ಹಾಗಾಗಿ ಇಲ್ಲಿಗೆ ಬಂದಿದ್ದೀನಿ.
ಸರ್, ಸಾಕಷ್ಟು ದಂಗೆಗಳಾಗ್ತಾ ಇದ್ದಾವೆ, ಕೋಮು ಗಲಭೆಗಳಾಗ್ತಿದ್ದಾವೆ ರಾಜ್ಯದಲ್ಲಿ. ಏನು ಹೇಳ್ತೀರಿ ಸರ್? ಏನು ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆನಾ ಏನು?
ಸಿದ್ದರಾಮಯ್ಯನವ್ರು ಬಂದಾದ್ಮಾಗ ನೀವು ಕೋಮು ಗಲಭೆ ಈ ಥರ ದಂಗೆ ನಮ್ಮ ಹೊರತಾಗಿ ಬೇರೆ ಏನನ್ನು ಕೂಡ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರು ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ಎರಡು ಸಾವಿರದ ಹದಿನೈದರಲ್ಲಿ ಎಸ್ ಡಿ ಪಿ ಐ ಮತ್ತು ಕೆ ಎಫ್ ಡಿ ವಿರುದ್ಧ ಇದ್ದಂತಹ ಸುಮಾರು ನೂರ ಎಪ್ಪತ್ತೈದು ಕ್ರಿಮಿನಲ್ ಪ್ರಕರಣಗಳನ್ನು ಪೊಲೀಸ್ ಇಲಾಖೆಯ ವಿರೋಧದ ನಡುವೆಯೂ ಕೂಡ ವಾಪಸ್ ತೆಗೆದುಕೊಂಡು ಅವರಿಗೆ ಒಂದು ರೀತಿಯಲ್ಲಿ ಫ್ರೀ ಪರ್ಮಿಟ್ ಕೊಟ್ಟಿದ್ರಿಂದಾಗಿ ಇಡೀ ರಾಜ್ಯಾದ್ಯಂತ ಹಿಂದೂ ಕಾರ್ಯಕರ್ತರ ಅವ್ಯಾಹತ ಹತ್ಯೆಗಳು ನಡೆದಿದ್ದು. ಅದು ಕರಾವಳಿಯಿಂದ ಬೆಂಗಳೂರವರೆಗೂ ಎಲ್ಲ ಭಾಗದಲ್ಲೂ ಹತ್ಯೆಗಳು ನಡೆದಿತ್ತು. ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಮೇಲೇ ದಾಳಿಗಳಾಗಿತ್ತು. ಅದು ಪಿ ಎಸ್ ಐ ಜಗದೀಶ್ ಇರ್ಬೋದು, ಮಲ್ಲಿಕಾರ್ಜುನ್ ಬಂಡೆ ಇರ್ಬೋದು, ಎಂ ಕೆ ಗಣಪತಿ ಇರ್ಬೋದು, ಈ ರೀತಿ ಅಧಿಕಾರಿಗಳ ಹತ್ಯೆನೂ ಕೂಡ ನಡೆದೋಯ್ತು. ಈಗ ಮತ್ತೆ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ಅವರು ಬಂದ ಕೂಡಲೇ ಅದು ಏನು ಅಂತ ಗೊತ್ತಿಲ್ಲ, ಮುಸಲ್ಮಾನರಿಗೆಲ್ಲ ಬಹಳ ಉಮೇದು ಬಂದುಬಿಡುತ್ತೆ. ಹಾಗಾಗಿ ಈ ಸರಿ ಗಣೇಶೋತ್ಸವದ ಮೇಲೆ ಕಲ್ಲು ಬಿಸಾಡುವಂಥದ್ದಾಗಿದೆ. ಈಗ ಮೊನ್ನೆ ಈದ್ ಇತ್ತು, ಇಡೀ ರಾಜ್ಯಾದ್ಯಂತ ಈದ್ ಪ್ರೊಸೆಷನ್ ಹೋದ್ರು, ವೀಲಿಂಗ್ ಮಾಡ್ಕೊಂಡು ಹೋದ್ರು, ಬಾವುಟ ಹಿಡ್ಕೊಂಡು ಹೋದ್ರು, ತಿರ್ಗಿಸಿ ಹೋದ್ರು, ಎಲ್ಲ ಮಾಡಿದ್ರು. ಒಬ್ಬ ಹಿಂದೂನೂ ಕೂಡ ಕಲ್ಲು ಹೊಡಿಲಿಲ್ಲ. ಆದರೆ ಗಣೇಶೋತ್ಸವ ಹೋಗ್ಬೇಕಾದ್ರೆ ಅಥವಾ ಹನುಮಾನ್ ಜಯಂತಿಯ ಪ್ರೊಸೆಷನ್ ಹೋಗ್ಬೇಕಾದ್ರೆ ಕಲ್ಲು ಯಾಕೆ ಬಿಸಾಡ್ತಾರೆ ಮುಸಲ್ಮಾನರು? ಅವರ ಧರ್ಮದಲ್ಲೇ ಕಲ್ಲು ಹೊಡೆಯುವಂಥ ಸಂಸ್ಕೃತಿ ಇದೆ, ಇಲ್ಲ ಅಂತಲ್ಲ. ಹಿಂದೂಗಳನ್ನು ಅದಕ್ಕೋಸ್ಕರ ನಾನು ಕರೆ ಕೊಟ್ಟೆ. ನಾಗಮಂಗಲ ಘಟನೆ ನಡೆದ ನಂತರ ಹಿಂದೂಗಳಿಗೆ ಮುಸಲ್ಮಾನರ ಪೆಟ್ರೋಲ್ ಬಾಂಬ್ ದಾಳಿಯಿಂದ, ಅವರು ತಲ್ವಾರ್ ತೋರಿಸೋದ್ರಿಂದ, ಅವ್ರ ಮೇಲೆ ಕಲ್ಲು ಬಿಸಾಡೋದು, ಚಪ್ಪಲಿ ಬಿಸಾಡೋದ್ರಿಂದ ನಿಮಗೆ ರಕ್ಷಣೆ ಕೊಡ್ಲಿಕ್ಕೆ ಆಗಲ್ಲ ಅಂತಂದರೆ, ನಾವು ನಮ್ಮ ರಕ್ಷಣೆಗೋಸ್ಕರವಾಗಿ ನಾವು ತಲ್ವಾರ್ ಹಿಡಿದು ಪೆಟ್ರೋಲ್ ಬಾಂಬ್ ಹಿಡ್ಕೊಂಡೆ ನಾವು ಮೆರವಣಿಗೆಯಲ್ಲಿ ಬರಬೇಕಾಗುತ್ತೆ ಅಂತ ಹೇಳಿ ಹೇಳಿದ್ವಿ. ಅಷ್ಟಾಗಿಯೂ ಕೂಡ ಬೆಂಗಳೂರಿನಲ್ಲಿ ಗಲಾಟೆ ಆಗಿದೆ, ತುಮಕೂರಿನಲ್ಲಿ ಗಲಾಟೆ ಆಗಿದೆ ಮತ್ತು ಎಲ್ಲ ಕಡೆನೂ ಕೂಡ ದಾಳಿಗಳು ನಡೀತಾನೆ ಇದ್ದಾವೆ. ನಾನು ಸಮಸ್ತ ಹಿಂದೂ ಬಾಂಧವರಲ್ಲಿ ಕೇಳುವಂಥದ್ದು ಇಷ್ಟೇ, ಎಲ್ಲರೂ ಕೂಡ ನೀವೆಲ್ಲ ನೀವು ಒಕ್ಕಲಿಗನ ಗೌಡನಾಗಿಯೋ, ಲಿಂಗಾಯತ್ನಾಗಿಯೋ, ಎಸ್ ಸಿ ಆಗಿಯೋ, ಎಸ್ ಟಿ ಆಗಿಯೋ ಅಥವಾ ನಾಯಕನಾಗಿಯೋ ಎಷ್ಟು ದಿನ ಇರ್ತೀರಿ ನೀವು? ನೀವು ಯಾವತ್ತು ನಿಮ್ಮಲ್ಲಿ ಒಗ್ಗಟ್ಟು ಅನ್ನೋದು ಬರಲ್ವಾ ಅಲ್ಲಿವರೆಗೂ ಕೂಡ ಇದೇ ರೀತಿ ಹಿಂದೂ ಸಮಾಜ ಛಿದ್ರವಾಗ್ತಾ ಹೋಗುತ್ತೆ ಜಾತಿ ಹೆಸರಿನಲ್ಲಿ.
ಮುಂದೊಂದು ದಿನ ಎಲ್ಲರಿಗೂ ಕೂಡ ಮುಸಲ್ಮಾನರಿಂದ ನಿಮಗೆ ಅಪಾಯ ಎದುರಾಗುತ್ತೆ. ಅವತ್ತು ನಿಮ್ಮನ್ನು ಕಾಪಾಡಲಿಕ್ಕೆ ಯಾರೂ ಇರಲ್ಲ. ಹಾಗಾಗಿ ಇವತ್ತಾದ್ರೂ ಕೂಡ ನೀವು ಒಂದಾಗಿರುವಂಥದ್ದನ್ನು ಕಲ್ತ್ಕೊಳ್ಳಿ. ಸಾವಿರದ ಎಂಟುನೂರ ತೊಂಬತ್ತ್ ಮೂರರಲ್ಲಿ ಬಾಲಗಂಗಾಧರ ತಿಲಕ್ ಅವರು ಸ್ವಾತಂತ್ರ್ಯಕ್ಕೋಸ್ಕರವಾಗಿ, ಸ್ವಾತಂತ್ರ್ಯ ಚಳುವಳಿಗಾಗಿ ಗಣೇಶೋತ್ಸವನ ಪ್ರಾರಂಭ ಮಾಡಿದರು. ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಶಿವಾಜಿ ಜಯಂತಿಯನ್ನು ಆರಂಭ ಮಾಡಿದರು. ಇವತ್ತು ಮತ್ತೆ ನಾವು ಈ ಗಣೇಶೋತ್ಸವನ ಹಿಂದೂ ಸಮಾಜದ ರಕ್ಷಣೆಗೋಸ್ಕರವಾಗಿ ಆಯೋಜನೆ ಮಾಡಬೇಕಾದಂತಹ ಒಂದು ಅನಿವಾರ್ಯ ಮತ್ತು ಸಂದಿಗ್ಧ ಸಂದಿಗ್ಧ ಸ್ಥಿತಿಯಲ್ಲಿದ್ದೀವಿ. ಹಾಗಾಗಿ ನೀವೆಲ್ಲ ಜಾತಿಯನ್ನು ಮರೆತು ಒಂದಾಗಿರಿ, ಇಲ್ಲಾಂತಂದ್ರೆ ಹಿಂದೂ ಸಮಾಜವನ್ನು ಉಳಿಸ್ಕೊಳ್ಳೋದಕ್ಕೆ ಮತ್ತೆ ಯಾವುದೇ ಸಾಧ್ಯ ಆಗೋದಿಲ್ಲ. ಬಾಂಗ್ಲಾದೇಶದಲ್ಲಿ ನಡೆದಂಥ ಘಟನೆಯನ್ನು ನೀವು ನೋಡಿದರೆ ನಿಮಗೆ ಅರ್ಥವಾಗುತ್ತೆ. ಯಾವತ್ತು ಮುಸಲ್ಮಾನರ ಸಂಖ್ಯಾಬಾಹುಳ್ಯ ಜಾಸ್ತಿ ಆಗುತ್ತೋ ಅವತ್ತು ನಿಮ್ಮನ್ನು ಕಾಪಾಡಲಿಕ್ಕೆ ಯಾರೂ ಇರೋದಿಲ್ಲ.
ಸರ್, ಮುಡಾ ಕೇಸ್ನಲ್ಲಿ ನಂದು ಏನೂ ತಪ್ಪಿಲ್ಲ, ಎಲ್ಲ ಮನೆ ಮುರುಕ ಕೆಲಸಗಳನ್ನ ಮಾಡ್ತಿದ್ದಾರೆ ಬಿಜೆಪಿ ಜೆ ಡಿ ಎಸ್ನವರು ಅಂತ.
ನೋಡಿ, ಅದೆಲ್ಲ ಕೋರ್ಟ್ ಮುಂದೆ ಇದೆ. ಈಗ ಕೋರ್ಟು ತೀರ್ಮಾನಕ್ಕೆ ಅದು ತೀರ್ಪನ್ನ ಕಾದಿರಿಸಿದ್ದಾರೆ. ಪ್ರಾಸಿಕ್ಯೂಷನ್ಗೆ ಕೊಡ್ತಾರೋ ಇಲ್ವೋ ಅಂತೇಳಿ ಕೋರ್ಟ್ ತೀರ್ಮಾನ ಮಾಡುತ್ತೆ. ಈ ಮ ಹಂತದಲ್ಲಿ ನಾನು ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ. ಹಿಂದೆನೂ ಕೂಡ ನಾನು ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳಿದ್ದೆ, ಫಸ್ಟು ನೀವು ತಗೊಂಡಿರುವಂಥ ಹದಿನಾಲ್ಕು ಸೀಟನ್ನು ಸರೆಂಡರ್ ಮಾಡಿ, ತಪ್ಪೋ ಸರಿನಾ ಬಿಡಿ. ಆದರೆ ನೀವು ಸರೆಂಡರ್ ಮಾಡದೇ ಇದ್ರೆ ಆ ಪ್ರಕರಣವನ್ನು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗೋಕ್ಕಾಗಲ್ಲ. ಫಸ್ಟ್ ನೀವು ಸರೆಂಡರ್ ಮಾಡಿದ್ರಷ್ಟೇ ಎಲ್ಲ ಕಳ್ಳರೂ ಸಿಕ್ಕಾಕೊಳ್ತಾರೆ ಅಂತ ನಾನು ಹೇಳಿದ್ದೆ. ಅವ್ರು ಆ ಮಾತನ್ನು ಕೇಳಲಿಲ್ಲ. ಇವತ್ತು ಆ ಪ್ರಾಸಿಕ್ಯೂಷನ್ ಎದುರಿಸಬೇಕಾದಂಥ ಸ್ಥಿತಿ ಬಂದೊದಗಿದೆ.
ಚನ್ನಪಟ್ಟಣ ಉಪಚುನಾವಣೆಗೆ ತಮ್ಮ ಹೆಸರು ಕೇಳಿ ಬರ್ತದೆ ಸರ್, ಏನು ಸ್ಪರ್ಧೆ ಮಾಡ್ತಿದ್ರಿ ಸರ್?
ಅದು ಊಹಾಪೋಹಗಳು ಬರ್ತಾ ಇರ್ತವೆ.
ಮೈತ್ರಿ ಅಭ್ಯರ್ಥಿಯಾಗಿ ತಮ್ಮನ್ನು ಕಣಕ್ಕೆ ಇಳಿಸ್ಬೇಕು ಅನ್ನೋಂಥ ಚರ್ಚೆ ಆಗ್ತಿದೆ ಅಂತ.
ನಾನು ನನಗೆ ನನಗೆ ಗೊತ್ತಿಲ್ಲ. ನಾನು ನನ್ನ ಮೈಸೂರು, ನಾನು ಹುಟ್ಟಿದ ಮೈಸೂರಲ್ಲ, ಆದರೆ ಮೈಸೂರು ನನ್ನ ಕರ್ಮಭೂಮಿ, ಮೈಸೂರು ನನ್ನ ರುದ್ರಭೂಮಿನೂ ಹೌದು. ನಾನು ಮೈಸೂರು ಬಿಟ್ಟು ಎಲ್ಲೂ ಹೋಗಲ್ಲ. ನಾನು ಮೈಸೂರಿನಾಗಿಯೇ ಇರ್ತೇನೆ. ಕೊಡಗು ಮತ್ತು ಮೈಸೂರಿನ ಜನ ನನ್ನನ್ನು ಹತ್ತು ವರ್ಷದ ಹಿಂದೆ ಬಂದಾಗ ಕೈ ಹಿಡಿದು ನನ್ನನ್ನು ಬೆಳೆಸಿದ್ದಾರೆ. ನಾನು ಮೈಸೂರು ಮತ್ತು ಕೊಡಗನ್ನು ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ಆ ಜನರ ಋಣವನ್ನು ನಾನು ಇನ್ನೂ ತೀರಿಸೋದಿದೆ.
ಮುನಿರತ್ನ ಅವ್ರ ಪ್ರಕರಣದಲ್ಲಿ ಬಿಜೆಪಿ ನಾಯಕರು ಜೆ ಡಿ ಎಸ್ ನಾಯಕರು ಯಾರೂ ಮಾತಾಡ್ತಾ ಇಲ್ಲ ಅಂತೇಳಿ ಕಾಂಗ್ರೆಸ್ ಅವರ ಆರೋಪ ಸರ್.
ಯಾವುದು
ಮುನಿರತ್ನ ಅವರ ಪ್ರಕರಣದಲ್ಲಿ
ಈಗ ಆಲ್ರೆಡಿ ಒಂದು ಕೇಸಲ್ಲಿ ಅರೆಸ್ಟ್ ಆಗಿತ್ತು, ಇನ್ನೊಂದು ಕೇಸಲ್ಲಿ ಮತ್ತೆ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಕಾನೂನು ರೀತಿಯ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ಪೊಲೀಸರು ಕೈಗೊಳ್ತಾ ಇದ್ದಾರೆ. ಅದರಲ್ಲಿ ಸತ್ಯಾಸತ್ಯತೆ ಏನಿತ್ತು ಅಂತಂದ್ರೆ ಅದಕ್ಕೆ ತಕ್ಕ ಹಾಗೆ ಅಲ್ಲಿ ಕಾನೂನು ಅದು ದಾರಿಯನ್ನು ಕಂಡುಕೊಳ್ಳುತ್ತೆ.
ಕಾಂಗ್ರೆಸ್ ನಾಯಕರು ಟ್ವೀಟ್ ಮಾಡಿದ್ದಾರೆ ಸರ್, ಇಂತಹ ಸಂಸ್ಕೃತಿ ಎಲ್ಲ ಬೆಳೆಸೋದು ಆರ್ ಎಸ್ ಎಸ್ ನಿಂದಾನೆ ಅಂತ.
ಕಾಂಗ್ರೆಸ್ನವರಿಗೆ ಈ ದಲಿತರ ಮೇಲೆ ವಿಶೇಷವಾದ ಪ್ರೀತಿ ಇದೆ, ಈ ಥರದ್ದೆಲ್ಲ ಸಂಸ್ಕೃತಿ ಬಗ್ಗೆ ಹೇಳ್ತಾರಲ್ಲ, ಅವ್ರ ಬಾಯಿಂದ ಎಷ್ಟೆಷ್ಟು ಅವಾಚ್ಯ ಶಬ್ದಗಳು ಬಂದಿದ್ದಾವೆ. ಇತ್ತೀಚೆಗೆ ಐವನ್ ಡಿಸೋಜಾ ಯಾವ ರೀತಿ ರಾಜ್ಯಪಾಲರ ಬಗ್ಗೆ ಹೇಳಿಕೆನ ಕೊಟ್ಟರು ಅದನ್ನು ಇಡೀ ರಾಜ್ಯದ ಜನ ನೋಡಿದ್ದಾರೆ. ಸುಮ್ಮನೆ ಈ ರೀತಿ ಕಾಂಗ್ರೆಸ್ನವರಿಂದ ಇವೊಂಥರ ಹೆಂಗೆ ಅಂದರೆ ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತ. ಕಾಂಗ್ರೆಸ್ನವ್ರು ಈ ರೀತಿ ಸಭ್ಯತೆ, ಇದು ಈ ಸಚ್ಚಾರಿತ್ರದ ಬಗ್ಗೆ ಅವ್ರಿಗೆ ಮಾತಾಡಲಿಕ್ಕೆ ಯಾವ ಕನಿಷ್ಠ ನೈತಿಕ ಹಕ್ಕೂ ಕೂಡ ಇರಲ್ಲ. ಇಂಥದ್ರ ಬಗ್ಗೆ ಅವ್ರು ಮಾತಾಡದಲ್ಲಿ ಇರುವಂಥದ್ದು ಭಾಳ ಒಳ್ಳೆಯದು.
ಭೂತ ಯಾರಾದ್ರೂ ಸರ್ ಇಲ್ಲಿ?
ಕಾಂಗ್ರೆಸ್ ಹೇಳ್ತಿರೋದು ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತಾರೆ, ಅಂದ್ರೆ ತಿನ್ನೋದು ಬದನೆಕಾಯಿ, ಹೇಳೋದು ವೇದ ಅಂತಾರಲ್ಲ, ಹಂಗೆ ಕಾಂಗ್ರೆಸ್ನವ್ರದ್ದು ಆ ಥರ ಸ್ಥಿತಿ ಆಗಿದೆ.
Okay sir, thank you.
Subedar care ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number nine four eight three five one double seven double seven.